ನಮಸ್ಕಾರ ಸ್ನೇಹಿತರೆ, T2 live ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋವನ್ನು ಕೊನೆ ತನಕ ನೋಡಿ, ಹಾಗೆ ಹೊಸ ವಿಡಿಯೋದ ಅಪ್ಡೇಟ್ಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿದ ನಂತರ ಅದರ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ, ಹಾಗೆ ಆಲ್ ನೋಟಿಫಿಕೇಷನನ್ನು ಸೆಲೆಕ್ಟ್ ಮಾಡಿ. ಸ್ನೇಹಿತರೆ, big boss Kannada season 10 9ನೇ ವಾರದ ಟಾಸ್ಕ್ಗಳು ಪ್ರಾರಂಭವಾಗಿದೆ. ವಾರದ ಪ್ರಾರಂಭದಲ್ಲಿ ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಕೆಲವೊಂದು ಚಟುವಟಿಕೆಗಳನ್ನು ನೀಡಿದ್ದರು. ಇದರಲ್ಲಿ ಬಿಗ್ ಬಾಸ್ ಒಂದು ವಿಶೇಷ ಚಟುವಟಿಕೆಯನ್ನು ನೀಡಿದ್ದರು. ಇದರ ಪ್ರಕಾರ ಬಿಗ್ ಬಾಸ್ ಮನೆಯಲ್ಲಿ ಯಾರು ಅತಿ ಹೆಚ್ಚು ಧನಾತ್ಮಕ ಮನಸ್ಥಿತಿಯನ್ನು ಹೊಂದಿದ್ದಾರೋ ಅವರಿಗೆ ಬಿಳಿ ಬಣ್ಣದ ಹೂವು ನೀಡಬೇಕಾಗಿತ್ತು. ಯಾರು ಅತಿ ಹೆಚ್ಚು ಋಣಾತ್ಮಕ ಮನಸ್ಥಿತಿಯನ್ನು ಹೊಂದಿದ್ದಾರೋ ಅವರಿಗೆ ಕಪ್ಪು ಬಣ್ಣದ ಹೂವು ನೀಡಬೇಕಾಗಿತ್ತು. ಮೊದಲಿಗೆ ಬಿಳಿ ಹೂ ಪಡೆದುಕೊಂಡವರು ಮೈಕಲ್. Karthik ಮೈಕಲ್ಗೆ ಬಿಳಿ ಹೂವು ನೀಡಿ ಮೈಕಲ್ ಬಿಗ್ ಬಾಸ್ ಪ್ರಾರಂಭದ ದಿನಗಳಿಂದಲೂ ಪಾಸಿಟಿವ್ ಆಗಿದ್ದಾರೆ ಎಂದರು. ಇನ್ನು ಪವಿ ಪೂವಪ್ಪ ಮತ್ತು namrata ಅವರು ಸಿರಿ ಅವರಿಗೆ ಬಿಳಿ ಹೂವು ನೀಡಿದರು. ಸಿರಿ ಅವರು ಸೋಲು ಮತ್ತು ಗೆಲುವು ಎರಡನ್ನೂ ಒಂದೇ ರೀತಿ ತೆಗೆದುಕೊಳ್ಳುತ್ತಾರೆ ಎಂದು ಕಾರಣ ಹೇಳಿದರು. ಹಾಗೆ varthoor santhosh ಅವರಿಗೆ Tanisha, ಅವಿನಾಶ್, vinay, ಪ್ರತಾಪ್ ಬಿಳಿ ಹೂವು ನೀಡಿದರು. ಹಾಗೆ ಸ್ನೇಹಿತವರು ಅವಿನಾಶ್ ಅವರಿಗೆ ಬಿಳಿ ಹೂವು ನೀಡಿದರು. ಇನ್ನು thukali ಸಂತೋಷ್ಗೆ ಮೈಕಲ್ ಬಿಳಿ ಹೂವು ನೀಡಿದರು. thukali ಅವರು ಮನೆಯಲ್ಲಿ ಎಲ್ಲರನ್ನೂ ನಗಿಸುತ್ತಾ ಇರುತ್ತಾರೆ, ಹಾಗೆ ಬಿಳಿ ಹೂವು ನೀಡುತ್ತೇನೆ ಎಂದು ಕಾರಣ ನೀಡಿದರು. ಇನ್ನು Karthik ಗೆ ಸಂಗೀತ ಮತ್ತು thukali ಸಂತೋಷ್ ಬಿಳಿ ಹೂವು ನೀಡಿದರು. ಹಾಗೆ namrata ಅವರಿಗೆ ಸಿರಿ ಬಿಳಿ ಹೂವು ನೀಡಿದರು. ಇನ್ನು ಪ್ರತಾಪ್ಗೆ varthoor santhosh ಬಿಳಿ ಹೂವನ್ನು ನೀಡಿದರು. ಇನ್ನು ಸಂಗೀತ, vinay, ಪವಿ ಪೂವಪ್ಪ, ಸ್ನೇಹಿತ್, Tanisha ಇವರಿಗೆ ಒಂದೂ ಬಿಳಿ ಹೂವು ಸಿಕ್ಕಿಲ್ಲ. ಜಾಸ್ತಿ ಬಿಳಿ ಹೂ ಪಡೆದುಕೊಂಡವರು varthoor santhosh. ಇನ್ನು ಕಪ್ಪು ಹೂ ಅಂದರೆ ಋಣಾತ್ಮಕ ಮನಸ್ಥಿತಿ ಹೊಂದಿರುವವರು ಯಾರೆಂದರೆ vinayಗೆ ನೆಗೆಟಿವಿಟಿ ಜಾಸ್ತಿ ಇದೆ ಎಂದು Karthik, ಸಂಗೀತ, varthoor santhosh ಕಪ್ಪು ಹೂವು ನೀಡಿದರು. ಹಾಗೆ ಸಂಗೀತ ಅವರಿಗೆ namrata, ಸ್ನೇಹಿತ್, ಮೈಕಲ್, vinay ಕಪ್ಪು ಹೂವು ನೀಡಿದರು. ಇನ್ನು Tanisha ಅವರಿಗೆ ಪವಿ ಅವರು ಕಪ್ಪು ಹೂವು ನೀಡಿದರು. ಹಾಗೆ ಸ್ನೇಹಿತ್ಗೆ Tanisha ಮತ್ತು ಪ್ರತಾಪ್ ಕಪ್ಪು ಹೂ ಕೊಟ್ಟರು. thukali ಸಂತೋಷ್ ಅವರಿಗೆ ಸಿರಿ ಕಪ್ಪು ಹೂವು ನೀಡಿದರು. ಹಾಗೆ ಸಿರಿ ಅವರಿಗೆ thukali ಸಂತೋಷ್ ಕಪ್ಪು ಹೂವು ನೀಡಿದರು. ಹಾಗೆ ಪವಿ ಅವರಿಗೆ ಅವಿನಾಶ್ ಕಪ್ಪು ಹೂವು ನೀಡಿದರು. ಇಲ್ಲಿ Karthik, namrata, ಅವಿನಾಶ್, ಮೈಕಲ್, varthoor santhosh ಮತ್ತು ಪ್ರತಾಪ್ ಕಪ್ಪು ಹೂವು ಪಡೆದುಕೊಂಡಿಲ್ಲ. ಇನ್ನು ಈ ಧನಾತ್ಮಕ ಮತ್ತು ಋಣಾತ್ಮಕ ಮನಸ್ಥಿತಿ ಹೊಂದಿರುವವರಿಗೆ ಕಪ್ಪು ಬಿಳಿ ಹೂವು ನೀಡುವ ಚಟುವಟಿಕೆ ಸಂದರ್ಭದಲ್ಲಿ vinay ಮತ್ತು ಸಂಗೀತ ಮತ್ತೆ ಕಿತ್ತಾಡಿಕೊಂಡಿದ್ದಾರೆ. vinayಗೆ ಕಪ್ಪು ಹೂ ನೀಡುವ ಸಂದರ್ಭದಲ್ಲಿ ಸಂಗೀತ ನೀಡಿದ ಕಾರಣ vinayಗೆ ಸಿಟ್ಟು ಭರಿಸಿದೆ. ಹೌದು, ಸಂಗೀತ vinayಗೆ ನಿಮ್ಮ ಜೊತೆ ಯಾರು ಸೇರಿದರೂ ಎಲ್ಲರಿಗೂ ನಾನು ಆಗಲ್ಲ ಅನ್ನೋದು ಕಾಮನ್ ಆಗಿಬಿಟ್ಟಿದೆ, ಇದು ಪ್ರತಿ ಸಲ ಆಗುತ್ತೆ, ಈ ನೆಗೆಟಿವಿಟಿಗೆ ಬೇರು ನೀವು ಎಂದು ಹೇಳಿದರು. ಇದಕ್ಕೆ vinay ವಾಪಸ್ ಸಂಗೀತ ಅವರಿಗೆ ಕಪ್ಪು ಹೂ ನೀಡಿ ತಿರುಗೇಟು ನೀಡಿದ್ದಾರೆ.
vinay ಸಂಗೀತಗೆ ನೆಗೆಟಿವಿಟಿಗೆ ಬೇರು ಬಿಟ್ಟವನು ನಾನು, ಆದರೆ ಅದಕ್ಕೊಂದು ಬೀಜ ಅಂತ ಇರಬೇಕಲ್ವಾ, ಆ ಬೀಜವೇ ಸಂಗೀತ. ಆ ಬೀಜ ಇಲ್ಲದೆ ಬೇರು ಬರೋದಿಲ್ಲ. ಈ ಇಡೀ ಮನೆಯಲ್ಲಿ ಯಾರ್ಯಾರ ತಲೆಯಲ್ಲಿ ನೆಗೆಟಿವಿಟಿ ಎಂಬ ಬೀಜ ಇದೆಯೋ ಅದನ್ನ ನೆಟ್ಟಿರೋದೇ ಸಂಗೀತ. ನಾನು ಎಲ್ಲಾ ಟಾಸ್ಕ್ಗಳನ್ನು ನೆಗೆಟಿವ್ ಆಗಿ ತೆಗೆದುಕೊಳ್ಳುತ್ತೀನಿ ಎಂದು Karthik ಹೇಳಿದರು. ಪಾಸಿಟಿವ್ ಆಗಿ ಆಟವನ್ನು ತೆಗೆದುಕೊಂಡಿದ್ದೇನೆ ನಾನು. ಪಾಸಿಟಿವ್ ಆಗಿ ಆಡೋಣ ಎಂದು ಮನವಿ ಮಾಡಿದಾಗ ನೀನು ನೆಗೆಟಿವ್ ನೆಗೆಟಿವ್ ಆಗಿಯೇ ಆಡಬೇಕು ಎಂದು ಅನಿಸುವ ಹಾಗೆ ಮಾಡಿದ್ದು ಸಂಗೀತ. ಅದೇ ಟಾಸ್ಕ್ನಲ್ಲಿ Karthik ಬೆನ್ನು ತಟ್ಟಿ ಅವರ ತಲೆಯಲ್ಲೂ ನೆಗೆಟಿವ್ ಬೀಜವನ್ನು ಬಿತ್ತಿ ತಲೆ ಸವರಿ ಕಳುಹಿಸಿದ್ದು ಸಂಗೀತ. ಇಲ್ಲದಿರುವ ಕಾರಣಕ್ಕೆ ಮೂಗು ತೂರಿಸಿ ಅದನ್ನು ಒಂದು ಚಳುವಳಿ ಮಾಡಿ ಅದನ್ನೊಂದು ಮೊಮೆಂಟ್ ಮಾಡಿದವರು ಸಂಗೀತ ಅಂತ vinay ಹೇಳಿದರು. ಆಗ ಸಂಗೀತ, vinay ಬಳೆ ವಿಷಯ ಎಂದು ಹೇಳಿ ಇವತ್ತಿಗೂ ನಾನು ಅದಕ್ಕೆ ಸ್ಟ್ಯಾಂಡ್ ತಗೊಳ್ತೀನಿ ಎಂದು ಗರಂ ಆಗಿ ಹೇಳಿದರು. ಆಗ vinay ಸ್ಟ್ಯಾಂಡ್ ತಗೊಳ್ಳಿ ಇಲ್ಲ ಪಲ್ಟಿ ಹೊಡೆಯಿರಿ, ಅದೇ ವಿಷಯನೇ ಎಂದರು. ಆಗ ಸಂಗೀತ ಮತ್ತೆ ಬಳೆ ವಿಷಯ ನೀವು ಹೇಳಿದ್ದು ತಪ್ಪು, ಈಗ ಯಾರೋ ಬಂದು ಹೇಳಿದ್ದಕ್ಕೆ ಮತ್ತೆ ಅದನ್ನೇ ದ್ವೇಷವಾಗಿ ತೆಗೆದಿರೋದು ಎಂದರು. ಹೀಗೆ ಇವರಿಬ್ಬರ ನಡುವೆ ಮಾತಿಗೆ ಮಾತು ಬೆಳೆಯಿತು. ಮತ್ತೆ vinay ಸಂಗೀತಗೆ ಪ್ರತಿಯೊಂದು ಬೇರಿಗೆ ಕಾರಣವಾಗಿರುವ ಈ ಬೀಜ ನೆಗೆಟಿವ್ ಅಂತ ನನಗೆ ಅನಿಸುತ್ತದೆ, ಈ ಮನೆಯಲ್ಲಿನ ಪ್ರತಿಯೊಂದು ನೆಗೆಟಿವಿಟಿಗೆ ಕಾರಣವಾಗಿರುವುದು ಸಂಗೀತ ಅಂತ ನನಗೆ ಅನಿಸುತ್ತದೆ ಎಂದು ಹೇಳಿ ಸಂಗೀತಗೆ ಕಪ್ಪು ಹೂವು ನೀಡಿದರು. ಇದೆಲ್ಲ ಮುಗಿದ ನಂತರ ಬಿಗ್ ಬಾಸ್ ಮತ್ತೊಂದು ಟ್ವಿಸ್ಟ್ ನೀಡಿದರು. ಈ ವಾರದ ಟಾಸ್ಕ್ಗಳನ್ನು ಆಡಲು ಎರಡು ತಂಡಗಳ ಅಗತ್ಯವಿದೆ. ಎರಡು ತಂಡಗಳ ರಚನೆಯ ಚಟುವಟಿಕೆ ಈಗಾಗಲೇ ಆರಂಭವಾಗಿದೆ. ಅತಿ ಹೆಚ್ಚು ಬಿಳಿ ಹೂ ಪಡೆದ varthoor santhosh ಹಾಗೂ ಅತಿ ಹೆಚ್ಚು ಕಪ್ಪು ಹೂ ಪಡೆದ ಸಂಗೀತ ಅವರು ತಂಡಗಳ ನಾಯಕರನ್ನಾಗಿ ಬಿಗ್ ಬಾಸ್ ನೇಮಿಸುತ್ತಿದ್ದಾರೆ ಎಂದು ಬಿಗ್ ಬಾಸ್ ಹೇಳಿದರು. ಇದರಿಂದ ಉಳಿದ ಸ್ಪರ್ಧಿಗಳಿಗೆ ಅಚ್ಚರಿಯಾಯಿತು. ಇನ್ನು ಟಾಸ್ಕ್ ಸಂದರ್ಭದಲ್ಲಿ ಏನೆಲ್ಲ ಗಲಾಟೆ, ವಾದ ವಿವಾದಗಳು ನಡೆಯುತ್ತದೆ ಎಂದು ಕಾದು ನೋಡಬೇಕಿದೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Keep watching. Thank you.